ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ bigboss season eleven ಹನ್ನೊಂದರ ಕೊನೆಯ ಕಳಪೆ ಯಾರು, ಹಾಗೆ ಕೊನೆಯ ಉತ್ತಮ ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಎಲ್ಲರಿಗೂ ತುಂಬಾ ಇದಿರುತ್ತೆ, ಕೊನೆಯ ಉತ್ತಮ ನಾನೇ ಪಡ್ಕೊಬೇಕು ಅನ್ನೋದು. ಈ ಕೊನೆಯ ಉತ್ತಮ ಯಾರಿಗೆ ಹೋಗಿದೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ತುಂಬ ಜನ ಮಿಡ್ ವೀಕ್ ಎವಿಕ್ಷನಲ್ಲಿ ಯಾರು ಹೋದ್ರು, ಇನ್ನೂ ಯಾಕೆ ಪ್ರೋಮೋ ಬಿಟ್ಟಿಲ್ಲ ಬಿಗ್ ಬಾಸ್ ಅವರು, ಮೊದಲು ಒಂದು ಪ್ರೋಮೋ ಬಿಡ್ತೀರಿ ಯಾಕೆ ಬಿಟ್ಟಿಲ್ಲ ಅಂತ ತುಂಬ ಜನ ಕೇಳ್ತಾರೆ. ಮಿಡ್ ವೀಕ್ ಎವಿಕ್ಷನ್ ಯಾರು ಹೊರಗೆ ಬಂದರು, ಯಾರು ಸೇಫ್ ಆದರು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ನನ್ನ ಅಪ್ಡೇಟ್ ಯಾವ ರೀತಿ ಇರುತ್ತೆ ಅಂತ ನೀವು ನಿನ್ನೆನೇ ನೋಡಿದಿರ. ನೋ ಎಲಿಮಿನೇಷನ್ ವೀಕ್ ಅಂತೇಳಿ ನನ್ನ ಚಾನಲ್ಲೇ ಫಸ್ಟ್ ಹಾಕಿದ್ದು ನಾನು. ನೀವು ಯಾವುದೇ ಕಾರಣಕ್ಕೆ ಎಲಿಮಿನೇಷನ್ ಎಲ್ಲ ಬಾಟಮ್ ಟೂಲ ಇರ್ತಾರೆ ಅಂತೇಳಿ ಎಲ್ಲ ನಾನು ಅಕ್ಯುರೇಟಾಗಿ ಹೆಂಗಾಗಿದೆ ಅದೇ ರೀತಿ ಹೇಳಿದ್ದೀನಿ, ಆ ರೀತಿ ಇರುತ್ತೆ ನನ್ನ ಅಪ್ಡೇಟ್. ನೀವು ಮುಂಚೆನೇ ಹೇಳಿದ್ದೆ ನಾನು. ಆಮೇಲೆ ಪ್ರ್ಯಾಂಕ್ ಎಲಿಮಿನೇಷನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಯಾರೆಲ್ಲ ವಿಡಿಯೋ ನೋಡ್ಕೊಂಡ್ರೆ ಆ ವಿಡಿಯೋ ನೋಡ್ಕೊಂಡ್ರೆ ನಿಮ್ಗೆ ಒಂದ್ಸಲ ಕ್ಲಿಯರಾಗಿ ಕ್ಲಾರಿಟಿ ಸಿಗುತ್ತೆ ನನ್ನ ವೀಡಿಯೋಸ್ಗಳ ಬಗ್ಗೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಅಂತೂ ರೋಚಕವಾಗಿತ್ತಂತಲೇ ಹೇಳ್ಬೋದು. ಅರ್ಧಲ್ಲಿ ಮಿಡ್ ವೀಕ್ ಎವಿಕ್ಷನ್ ಭಯ ಬೇರೆ ಕಂಟೆಸ್ಟೆಂಟ್ಗಳಿಗೆ. ಹಾಗಾಗಿ ಈ ವಾರದ ಉತ್ತಮ ಯಾರು, ಕಳಪೆ ಯಾರು ಅನ್ನೋದೊಂದು ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಯಾಕಂದರೆ ಈ ವಾರದ ಕೊನೆಯ ಉತ್ತಮ ಕೊನೆಯ ಕಳಪೆ ಆಗಿರುತ್ತೆ ಇದು. ಅದಲ್ಲದೆ ಈ ವಾರದಲ್ಲಿ ಟಾಸ್ಕ್ಗಳು ಕೂಡ ತುಂಬ ಜನಕ್ಕೆ ತುಂಬಾ ಅಸಮಾಧಾನ ಇದೆ ಅಂತಲೇ ಹೇಳ್ಬೋದು. ಹೌದು, ಯಾಕಂದರೆ ಬರೀ ಇವತ್ತು ಈ ವಾರದ ನಾಮಿನೇಷನ್ ಮಿಡ್ ವೀಕ್ ನಾಮಿನೇಷನ್ನ ಇಂದ ಬಚಾವಾಗೋಕೆ ಬಿಗ್ ಬಾಸ್ ಒಂದು ರೀತಿ ಟಾಸ್ಕ್ ಕೊಟ್ಟಿರ್ತಾರೆ. ಈ ಟಾಸ್ಕ್ನಲ್ಲಿ ಟೋಟಲ್ ಆಗಿ ಬಿಗ್ ಬಾಸ್ ಆರು ಟಾಸ್ಕ್ಗಳು ಕೊಡ್ತಾರೆ. ಈ ಆರು ಟಾಸ್ಕ್ಗಳನ್ನ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ ಅಂತಾರೆ ಬಿಗ್ ಬಾಸು. ಫಸ್ಟು ನೀವು ನೋಡಿರ್ಬೋದು, ಹನುಮಂತವ್ರ ಕೈ ಡಿಸಿಷನ್ ಕೊಡ್ತಾರೆ, ಯಾರನ್ನೋ ಒಬ್ಬರನ್ನು ಸೆಲೆಕ್ಟ್ ಮಾಡಿ ಆ ಟಾಸ್ಕಿಗೆ ಅಂತೇಳಿ ಆ ಆ ಭವ್ಯಗೌಡರನ್ನು ಸೆಲೆಕ್ಟ್ ಮಾಡ್ತಾರೆ ಹನುಮಂತವರು. ಭವ್ಯಗೌಡವರು ಅವ್ರ ಜೊತೆ ಆಡೋಕ್ಕಿಂತ ಮೂರು ಜನ ಕಂಟೆಸ್ಟೆಂಟ್ನ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಇದಾಗಿರುತ್ತೆ. ಇದು ಇದು ಒಟ್ಟು ಎಲ್ಲರೂ ಆಡೋಂಗಿಲ್ಲ, ಇಂಡಿವಿಜುವಲ್ ಟಾಸ್ಕೇ ಆಗಿರುತ್ತೆ. ಆದರೆ ನಾಲ್ಕು ನಾಲ್ಕು ಜನ ಅಷ್ಟೇ ಆಡ್ ಆಡಬೇಕಾಗಿರುತ್ತೆ ಒನ್ ಟಾಸ್ಕ್ನ. ಇದಾಗಿರುತ್ತೆ ರೂಲ್ಸ್. ಅದಲ್ಲದೆ ಬಿಗ್ ಬಾಸ್ ಇದು ಕಾಲ್ ಗೆದ್ದಂಗೆಲ್ಲ ಒಂದು ಇಷ್ಟಿಷ್ಟು ಪಾಯಿಂಟ್ಸ್ ಅಂತ ನಿಗದಿ ನಿಗದಿಪಡಿಸಿರ್ತಾರೆ. ಆ ರೀತಿ ಆಡ್ಕೊತ ಹೋಗ್ತಾರೆ. ಇದೇ ಸೇಮ್ ತೆಲುಗು ಬಿಗ್ ಬಾಸ್ನ ಇದೇ ಟಾಸ್ಕ್ಗಳು ಇಟ್ಟಿದ್ದಾರೆ, ಅದನ್ನೇ ತಂದು ಇಲ್ಲಿ ಇಲ್ಲಿ ಇಟ್ಟಿದ್ದಾರೆ ಅಂತೆ Kannada ಬಿಗ್ ಬಾಸ್ನಲ್ಲಿ ಆಡ್ಸ್ ಆಡಿಸಿದ್ರು ಅಂತಲೇ ಹೇಳ್ಬೋದು. ಅದಲ್ಲದೆ ಇವ್ರು ನೋಡಿರ್ಬೋದು, ಟಾಸ್ಕ್ಗಳು ಇಂಡಿವಿಜುವಲಾಗಿ ಚೆನ್ನಾಗಿತ್ತು. ಆದರೆ ಇದ್ರ ಬಗ್ಗೆ ತುಂಬಾ ಅಸಮಾಧಾನ ಇದೆ ಅಂತ ಹೇಳ್ಬೋದು. ಎಲ್ಲರಿಗೂ ಟಾಸ್ಕ್ ಆಡೋಕೆ ಕೊಡಬೇಕಿತ್ತು. ಯಾಕಂದರೆ ಕೊನೆ ವಾರ ಎಲ್ಲರಿಗೆ ಅವ್ರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊತಿದ್ರು ಕೊನೆ ಚಾನ್ಸ್. ಯಾಕಂತಂದರೆ trivikram ಟಾಸ್ಕ್ ಆಗಿರ್ಬೋದು, ರಜತ್ ಅವ್ರ ಟಾಸ್ಕ್ನಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ಅವ್ರಿಬ್ರಿಗೆ ಅಷ್ಟು ಬರೀ ಚಾನ್ಸಸ್ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಅದಲ್ಲದೆ ನೀವು ನೋಡಿರ್ಬೋದು, ಫಸ್ಟ್ ಟಾಸ್ಕ್ನಲ್ಲಿ ಅಲ್ಟಿಮೇಟ್ ಆಗಿರ್ತಾರೆ, ಅದಕ್ಕೆ ಬಂದು mokshitha ಅವ್ರು ಗೆಲ್ತಾರೆ. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ bhavyagowda ಹಾಗೂ mokshitha ಅವರಲ್ಲಿ mokshitha ಅವ್ರು ಗೆಲ್ತಾರೆ. ಸೆಕೆಂಡ್ ಟಾಸ್ಕ್ನಲ್ಲಿ ಬಂದು bhavyagowda ಅವ್ರು ಗೆಲ್ತಾರೆ. ಹಾಗೆ ಥರ್ಡ್ ಟಾಸ್ಕ್ನಲ್ಲಿ ಇವರಿಬ್ಬರು ನ್ಯಾಯವಾಗಿ ಗೆಲ್ತಾರೆ ಅಂತ ಹೇಳ್ಬೋದು. ಥರ್ಡ್ ಟಾಸ್ಕ್ನಲ್ಲಿ ನ್ಯಾಯಯುತವಾಗಿ ಧನರಾಜ್ ಅವ್ರು ಗೆಲ್ತಾರೆ. ಫೋರ್ತ್ ಟಾಸ್ಕ್ನಲ್ಲಿ ನ್ಯಾಯಯುತವಾಗಿ ಇವ್ರು ಗೆಲ್ತಾರೆ, ಮಂಜಣ್ಣವ್ರು ಗೆಲ್ತಾರೆ. ಫಿಫ್ತ್ ಟಾಸ್ಕ್ನಲ್ಲಿ ಕೂಡ ಅಷ್ಟೇ ನ್ಯಾಯಯುತವಾಗಿ ಇವ್ರು ಗೆಲ್ತಾರೆ. ಯಾರಂದ್ರೆ ಧನರಾಜ್ ಅವ್ರು ಗೆಲ್ತಾರೆ. ಆದರೆ ಫಿಫ್ತ್ ಟಾಸ್ಕ್ ಇದೆ ಅಲ್ಲ, ಸಿಕ್ಸ್ ಟಾಸ್ಕ್ ಇದೆ ಅಲ್ವಾ, ಅದಂತೂ ಯಾರು ಊಹಿಸಿಕ್ಕಿರಲಿಲ್ಲ ಧನರಾಜ್ ಅವ್ರು ಈ ರೀತಿ ಮಾಡ್ತಾರೆ ಅಂತೇಳಿ. ಧನರಾಜ್ ಅವರು ಮಾಡೇ ಬಿಡ್ತಾರೆ. ಅವ್ರು ಏನಂತಂದರೆ ಒಂದು ಮೋಸ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ಆ ಜಿಗ್ ಜಿಗ್ ಮಾಡೋ ಜಿಗ್ಜ್ಯಾಗ್ ಮಾಡೋದ್ರಲ್ಲಿ ಬಿಗ್ ಬಾಸ್ ಮೊದಲೇ ಅರ್ಧಕ್ಕೊಂದು ಬ್ಲ್ಯಾಕ್ ಕಲರ್ ಬಟ್ಟೆ ಬೇರೆ ಉಚ್ಚಿರ್ತಾರೆ, ಯಾರು ನೋಡಲಿಲ್ಲ ನೋಡಬಾರ್ದು ಅಂತೇಳಿ. ಅದು ನೋಡ್ಕೊಳಕ್ಕೆ ಫೈ ಒಂದು ಒಂದು ಎರಡು ನಿಮಿಷ ಟೈಮ್ ಕೂಡ ಕೊಟ್ಟಿರ್ತಾರೆ, ನೋಡ್ಕೊಳ್ರಿ ಅಂತ. ಆ ಆ ಜಿಗ್ಜ್ಯಾಗ್ನ ನೋಡ್ಲಿಲ್ಲ ಆಡಬೇಕಾಗಿರುತ್ತೆ. ಅದಕ್ಕೆ ಅದು ಧನರಾಜ್ ಅವ್ರು ಅದು ಮಿರರಲ್ಲಿ ಕಾಣುತ್ತೆ.
ಅನ್ನೋಕ್ಕೋಸ್ಕರ ಮಿರರ್ ನೋಡಿ ಬೇಷಾಗಿ ಜಿಗ್ಜ್ಯಾಗ್ನ ಕಂಪ್ಲೀಟ್ ಮಾಡ್ತಾರೆ ಬೇಗ ಬೇಗ ಸಡನ್ ಸಡನ್. ಅದು ಎಷ್ಟು ನೀಟಾಗಿ ನೋಡ್ತಾರೆ ಅಂದರೆ ಎಲ್ಲರಿಗೂ ಗೊತ್ತಾಗಬೇಕು, ಆ ರೀತಿ ನೋಡ್ತಿರ್ತಾರೆ ಧನರಾಜ್ ಅವ್ರು. ಇದು ಇದು ಧನರಾಜ್ ಅವ್ರಿಗೆ ಕಾಣ್ತಿದೆ ಅಂತ ಇವ್ರು ಮೂವರಿಗೆ ಗೊತ್ತಿರುತ್ತೆ. ಯಾರಂತಂದರೆ ಭವ್ಯಗೌಡ, ಮಂಜಣ್ಣ ಹಾಗೂ ಗೌತಮಿಗೆ ಕ್ಲಿಯರಾಗಿ ಗೊತ್ತಿರುತ್ತೆ. ಅವ್ರು ಎದ್ದು ಬಂದು ಬೇರೆ ನೋಡಿ ಟೆಸ್ಟ್ ಮಾಡ್ತಾರೆ ಕಾಣ್ತಿದ್ದಾನೆ ಇಲ್ವಾ ಅಂತೇಳಿ. ಅವ್ರ ಮೂರಿಗೆ ಗೊತ್ತಾಗುತ್ತೆ. ಇವ್ರು ಮೂರಾದ್ರೂ ಹನುಮಂತವ್ರಿಗೆ ಹೇಳ್ಬೋದಿತ್ತು, ಆದರೆ ಇವ್ರು ಮೂರು ಸತನೂ ಹೇಳಲ್ಲ, ಧನರಾಜ್ ಅವ್ರು ಕೂಡ ಹೇಳಲ್ಲ. ಧನರಾಜ್ ಅವ್ರು ಹೇಳಬೇಕಿತ್ತು, ಇವ್ರು ನ್ಯಾಯ ನೀತಿ ಬಗ್ಗೆ ಮಾತಾಡ್ತಾರಲ್ವ, ಧನರಾಜ್ ಅವ್ರು ಹೇಳಬೇಕಿತ್ತು. ಈ ರೀತಿ ಕಾಣ್ತಿದೆ ನನ್ನ ಮನಸ್ಸಾಕ್ಷಿ ಗಿನಸ್ಸಾಕ್ಷಿ ಅಂತೆಲ್ಲ ಧನರಾಜ್ ಅವ್ರು ತುಂಬ ಮಾತಾಡ್ತಾರೆ ಹಿಂದೆ. ಇವರು ಅದು ಅದೆಲ್ಲ ಇಟ್ ಇವ್ರಿಗಿದೆ ಅಂತಂದರೆ ಅವ್ರು ಹೇಳ್ಬೇಕಿತ್ತು, ಆದರೆ ಹೇಳಿದ್ರು ಮಾಡಿದ ತಪ್ಪು. ಈ ವಾರದ ಕಳಪೆ ಕೊಡೋದು ಧನರಾಜ್ ಅವರಿಗೆ ಹೋಗಿದೆ. ಹೌದು, ಧನರಾಜ್ ಅವ್ರು ಮಿಡ್ ವೀಕ್ ಎವಿಕ್ಷನ್ ಎವಿಕ್ಟ್ ಆಗಿಲ್ಲ, ಧನರಾಜಿಗೆ ಅವ್ರು ಅವರಿಗೆ ಈ ವಾರದ ಕಳಪೆ ಹೋಗಿದೆ. ಅದಲ್ಲದೆ ಈ ವಾರದ ಉತ್ತಮ ಯಾರಿಗೆ ಹೋಗಿದೆ ಅಂತಂದರೆ ಅದು ಬಂದು ಭವ್ಯಗೌಡರಿಗೆ ಈ ವಾರದ ಉತ್ತಮ ಹೋಗಿದೆ ಅಂತ ಹೇಳ್ಬೋದು. ಭವ್ಯಗೌಡ mokshitha ಇವರಿಬ್ಬರಲ್ಲಿ ಒಬ್ರಿಗಂತೂ ಹೋಗಿದೆ ಉತ್ತಮ. ಅರ್ಧ ಮೂಲಗಳ ಮಾಹಿತಿ ಪ್ರಕಾರ ಭವ್ಯಗೌಡರಿಗೆ ಹೋಗಿದೆ ಅಂತಲೇ ಹೇಳ್ಬೋದು. ಹೌದು, ಭವ್ಯಗೌಡರು ಈ ವಾರದ ಉತ್ತಮ ಆಗಿದೆ. ಈ ವಾರ ತುಂಬ ಚೆನ್ನಾಗಿ ಟಾಸ್ಕ್ ಆಡಿರ್ತಾರೆ, ಹೈಯೆಸ್ಟ್ ಮಾರ್ಕ್ಸ್ ಪಡ್ಕೊಂಡಿರ್ತಾರೆ. ಬರೀ ಒಂದೇ ದಿವಸದಲ್ಲಿ ಮೂ ಎರಡು ಟಾಸ್ಕ್ ಮೂರು ಟಾಸ್ಕ್ ಆಡಿದ್ರು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿರ್ತಾರೆ. Two two thirty two thirty five ಆಗಿರುತ್ತೆ ಇವ್ರ ಮಾರ್ಕ್ಸ್. ಪ್ರೆಡಿಕ್ಷನ್ ಕೂಡ ಕರೆಕ್ಟಾಗಿ ಮಾಡಿರ್ತಾರೆ. ಇವ್ರಿಗೆ ಈ ವಾರ ಉತ್ತಮ ಹೋಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಭವ್ಯಗೌಡರು ಮಿಡ್ ವೀಕ್ ಎವಿಕ್ಷನಿಂದ ಸೇವ್ ಆಗಿದೆ, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ನ್ಯೂಸ್. ಅದೆಲ್ಲ ಮಿಡ್ ವೀಕ್ ಎವಿಕ್ಷನ್ ಬಗ್ಗೆ ತುಂಬ ಜನ ಕೇಳ್ತಿದ್ರ, ಮೇಡಮ್ ಮಿಡ್ ವೀಕ್ ಎವಿಕ್ಷನ್ ಯಾರಾದರೂ ಯಾರಾದರೂ ಅಂತ ಹೇಳಿ. ಅದು mid week eviction Bigg Boss ತುಂಬಾ ಸೀಕ್ರೆಟಾಗಿ ಇಟ್ಟಿದ್ರು ಅಂತಲೇ ಹೇಳ್ಬೋದು. ಹೌದು, ಅಲ್ಲಿರೋರಿಗೆ ಯಾರಿಗೂ ಗೊತ್ತಾಗಲಿ ತುಂಬಾ ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಈ ಸುದ್ದಿ ಏನಾದರೂ ಹೊರಗೆ ಬಿದ್ದುಬಿಟ್ರೆ ಕ್ಯೂರಿಯಾಸಿಟಿ ಕಮ್ಮಿ ಆಗುತ್ತೆ ಅಂತ ಹೇಳಿ ಬಿಗ್ ಬಾಸ್ ತುಂಬಾ ಸೀಕ್ರೆಟಾಗಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಅರ್ಧಕ್ಕೆ ಬೇರೆ ಇದು ಲಾಸ್ಟ್ ವಾರ ಬೇರೆ, ಅದಕ್ಕೋಸ್ಕರ ತುಂಬಾ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ಬೇಕಂತಿದ್ರೆ ಅಲ್ಲಿರೋರಿಗೆ ಯಾರಿಗೂ ಗೊತ್ತಾಗಿಲ್ಲ ಅಂತ ಅಷ್ಟು ಬರೀ ಕಾನ್ಫಿಡೆನ್ಷಿಯಲಾಗಿ ಇಟ್ಟಿದ್ದಾರೆ ಇದನ್ನು. ಅದರಲ್ಲಿ ಮಿಡ್ ವೀಕ್ ಎವಿಕ್ಷನಲ್ಲಿ ನಮಗೆ ಗೊತ್ತಿರೋ ಮಟ್ಟಿಗೆ ಮಿಡ್ ವೀಕ್ trivikram ಅವ್ರು ಮಿಡ್ ವೀಕ್ ಎವಿಕ್ಷನ್ ಪಾರಾಗಿದ್ದಾರೆ, ಭವ್ಯಗೌಡರು ಪಾರಾಗಿದ್ದಾರೆ, ಹಾಗೆ mokshitha ಅವರು ಕೂಡ ಪಾರಾಗಿದ್ದಾರೆ, ಹಾಗೆ ರಜತ್ ಅವರು ಕೂಡ ಪಾರಾಗಿದ್ದಾರೆ. ಮಿಡ್ ವೀಕ್ ಎವಿಕ್ಷನಿಂದ ಇವರಿಷ್ಟು ಜನ ಅಂತ ಹಂಡ್ರೆಡ್ ಪರ್ಸೆಂಟ್ ಪಾರಾಗಿದ್ದಾರೆ. ಧನರಾಜ್ ಅವರು ಅಂತ ಹಂಡ್ರೆಡ್ ಪರ್ಸೆಂಟ್ ಪಾರಾಗಿದ್ದಾರೆ ಮಿಡ್ ವೀಕ್ ಎವಿಕ್ಷನಿಂದ. ಧನರಾಜ್ ಅವ್ರ ಕಳಪೆ ಕೂಡ ಸಿಕ್ಕಿದೆ. ಆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೊನೆ ಕೊನೆ ಕಳಪೆ ಬಂದು ಅದು ಬಂದು ಧನರಾಜ್. ಆದರೆ ಮೂಲಗಳ ಮಾಹಿತಿ ಪ್ರಕಾರ gowthami ಅವರು ಹೊರಗಡೆ ಹೋಗಿದ್ದಾರೆ ಅಂತ ಅವೆಲ್ಲ ಮಾಹಿತಿ ಕೂಡ ಸಿಕ್ಕಿದೆ. ಇದ್ರ ಬಗ್ಗೆ ಮಿಡ್ ವೀಕ್ ಎವಿಕ್ಷನಿಂದ ಕನ್ಫರ್ಮ್ ಇಲ್ಲ, ಆದರೆ ಮೂಲಗಳ ಮಾಹಿತಿ ಪ್ರಕಾರ gowthami ಅವರು ಹೋಗಿದ್ದಾರೆ, ಅಲ್ಲಿ ಎಲ್ಲೂ ಕಾಣಿಸ್ಕೊಂತಿಲ್ಲ ಅಂತಲೂ ನನಗೆ ಮಾಹಿತಿ ಬಂದಿದೆ. ಕನ್ಫರ್ಮ್ ಇಲ್ಲ, ಆದರೆ bhavyagowda, mokshitha, trivikram, Rajat ಹಾಗೂ ಇವರಂತೂ ಕನ್ಫರ್ಮಾಗಿ ಸೇವ್ ಆಗಿದ್ದಾರೆ. ಇದಂತ ಧನರಾಜ್ ಅವರು ಹಂಡ್ರೆಡ್ ಪರ್ಸೆಂಟ್ ಸೇವ್ ಆಗಿದ್ದಾರೆ. ಹಾಗೆ ಧನರಾಜ್ ಅವರು ಈಗಾಗಲೇ ಕಳಪೆ ಕೂಡ ಸಿಕ್ಕಿದೆ, ಕೊನೆ ವಾರದ ಕಳಪೆ. ಈ ಮಿಡ್ ವೀಕ್ ಎವಿಕ್ಷನ್ ಬಗ್ಗೆ ಹೇ ಏನು ಹೇಳ್ತೀರಾ? ಅದು ಧನರಾಜ್ ಅವ್ರು ಮಾಡಿದ ತಪ್ಪಿದ ಬಗ್ಗೆ ಏನು ಹೇಳ್ತೀರಾ? ಇವ್ರದ್ದು ಉತ್ತಮ ಭವ್ಯಗೌಡರು ಸಿಕ್ಕಿದ ಬಗ್ಗೆ ಏನಂತಾರೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.